ನಮಸ್ಕಾರ ಸ್ನೇಹಿತರೆ, ಹೊಸ ಯೋಜನೆಗಳ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನೋಡಿ, ಈ ಒಂದು ಯೋಜನೆ ಅಡಿಯಲ್ಲಿ ನಿಮಗೆ 3000 ಸಿಗುತ್ತೆ ಪ್ರತಿ ತಿಂಗಳು. ಇದು ಎಲ್ಲ ಒಂದು ಮಹಿಳೆಯರಿಗೂ ಹಣ ಆದರೆ ಸಿಗುತ್ತೆ, ಮತ್ತು ಎಲ್ಲ ಒಂದು ಗಂಡಸರಿಗೂ ಕೂಡ ಹಣ ಆದರೆ ಸಿಗುತ್ತೆ. ನಿಮಗೆ 3000 ಹಣ ಯಾವ ರೀತಿ ಸಿಗುತ್ತೆ, ಇದಕ್ಕೆ ಅಪ್ಲೈ ಮಾಡುವುದು ಹೇಗೆ, ಬೇಕಾಗುವಂತಹ ದಾಖಲೆಗಳೇನು, ನೀವು ಹೋಗಿ ಎಲ್ಲಿ ಅಪ್ಲೈ ಮಾಡಬೇಕು ಅನ್ನುವಂತಹ ಸಂಪೂರ್ಣವಾದ ಮಾಹಿತಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ವಿಡಿಯೋ ಕೊನೆವರೆಗೂ ನೋಡಬೇಕು. ಕೊನೆವರೆಗೂ ನೋಡಿದ್ರೇ ನೀವು ಪ್ರತಿ ತಿಂಗಳು 3000 ಆದರೆ ಪಡ್ಕೊಳ್ಳೋಕ್ಕೆ ಸಾಧ್ಯ. ನಿಮಗೆ ಅರ್ಥ ಆಗಬೇಕಂದ್ರೆ ಎಲ್ಲರೂ ಕೊನೆಯವರೆಗೂ ನೋಡಿ ವಿಡಿಯೋನ. ಮತ್ತೆ ನೀವು ಲೈಕ್ ಮಾಡಿಲ್ಲ ಅಂದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಬಿಡಿ, ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೊಡೋ ಸಬ್ಸ್ಕ್ರೈಬ್ ಲೈಕಿಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ ಆದರೆ ಕೊಡ್ತಿರ್ತೀನಿ. ಪ್ರತಿಯೊಬ್ಬರು ಈಗಲೇ ಸಬ್ಸ್ಕ್ರೈಬ್ ಲೈಕ್ ಮಾಡ್ಕೊಳ್ಳಿ, ಎಲ್ಲ ಫ್ರೀ ಇದೆ. ಅದರಿಂದ ನೀವು ಕೊಡುವಂತಹ ಪ್ರೋತ್ಸಾಹ ಇದು, ಓಕೆನಾ? ಕನ್ನಡದ ಯೂಟ್ಯೂಬರ್ಸನ್ನು ಬೆಳೆಸುವಂಥದ್ದು ನಿಮ್ಮ ಕೈಯಲ್ಲಿದೆ. ಎಲ್ಲರೂ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಡೈರೆಕ್ಟ್ ಟಾಪಿಕ್ಗೆ ಬರ್ತೀನಿ. ಏನಂತ ಅಂದರೆ ಇಲ್ಲಿ ಹೌದು ಸ್ನೇಹಿತರೆ, ಎಲ್ಲರಿಗೂ ಪ್ರತಿ ತಿಂಗಳು 3000 ಹಣ ಆದರೆ ಸಿಗ್ತಿದೆ. ನಿಮಗೆ ಯಾವ ರೀತಿಯಾಗಿ ಪ್ರತಿ ತಿಂಗಳು 3000 ಹಣ ಸಿಗ್ತಿದೆ ಏನು ಅಂತ ತಿಳಿಸ್ಕೊಡೋದಾದ್ರೆ ನೋಡಿ, ಮೊದಲನೇದಾಗಿ ಇದಕ್ಕೆ ನಿಮಗೆ ಬೇಕಾಗಿರುವಂತಹ ದಾಖಲೆಗಳೇನೆಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಇದ್ರೆ ಸಾಕು. ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತು ನಿಮ್ಮದೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಇದ್ರೆ ಸಾಕು, ಓಕೆನಾ? ಇದ್ರ ಜೊತೆಗೆ ನಿಮ್ಮ ಒಂದು ಪಾಸ್ಬುಕ್ ಬೇಕಾಗುತ್ತೆ. ಯಾಕಂದ್ರೆ ನಿಮ್ಗೆ ಹಣ ಜಮಾ ಮಾಡೋದಂದ್ರೆ ನಿಮ್ಮ ಅಕೌಂಟ್ಗೆ ಜಮಾ ಮಾಡ್ಬೇಕು ತಾನೆ, ಅದಕ್ಕೆ ನಿಮಗೆ ಒಂದು ಪಾಸ್ಬುಕ್ ಬೇಕಾಗುತ್ತೆ. ಈಗೇನು ಆಧಾರ್ ಸೀಡ್ ಆಗಿರುವಂತಹ ಬ್ಯಾಂಕ್ ಅಕೌಂಟ್ಗೆ ಹಣ ಬರುತ್ತೆ, ಎಲ್ಲ ಸ್ಕೀಮ್ಸ್ದು ಹಣ ಬರೋದೇ ಅದೇ ರೀತಿ. ಮತ್ತೆ ನೀವೇನಾದರೂ ಗೌರ್ಮೆಂಟ್ ಜಾಬಲ್ಲಿ ಏನಾದರೂ ಇದ್ದರೆ ಇದು ನಿಮಗೆ ಎಲಿಜಿಬಲ್ ಆಗಲ್ಲ. ನೀವು ಗೌರ್ಮೆಂಟ್ ಜಾಬಲ್ಲಿ ಇರಬಾರ್ದು, ಬೇರೆ ಏನೇ ಪ್ರೈವೇಟ್ ಜಾಬಲ್ಲಿ ಇರಲಿ ನಿಮಗೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಇದು ಯಾವ ನಿಟ್ಟಿನಲ್ಲಿ ಕೊಡ್ತಿದ್ದಾರೆ ಅಂದರೆ, ಈಗ ಗೌರ್ಮೆಂಟ್ ಜಾಬ್ ಅವ್ರಿಗೆ 60 ವರ್ಷ ಆದಮೇಲೆ ಅವ್ರಿಗೆ ಏನಾಗುತ್ತೆ ಅಂದರೆ ಪೆನ್ಷನ್ ಆದರೆ ಬರುತ್ತೆ, ಆದರೆ ಪ್ರೈವೇಟ್ ಜಾಬ್ ಅವ್ರಿಗೆ ಹಣ ಬರಲ್ಲ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಇಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ e_shram card ಅಂತ ಕೊಡ್ತಿದ್ದಾರೆ, ಓಕೆನಾ? ಈ ಒಂದು e_shram ಕಾರ್ಡನ್ನು ನೀವು ಪಡ್ಕೋಬೇಕಾಗುತ್ತೆ. ಈ ಒಂದು e_shram card ಯೋಜನೆ ಅಡಿಯಲ್ಲಿ ನಿಮಗೆ ಏನಾಗುತ್ತೆ ಅಂದರೆ ಪ್ರತಿ ತಿಂಗಳು 3000 ಆದರೆ ಸಿಗುತ್ತೆ. ಅಂದರೆ ನಿಮಗೆ ಪ್ರತಿ ತಿಂಗಳು 3000 ಹಣ ಸಿಗಬೇಕಾದ್ರೆ ನೀವು ಕೂಡ ಒಂದು ಕೆಲಸ ಮಾಡಬೇಕು. ಏನಂತ ಅಂದರೆ ನೀವು ಪ್ರತಿ ತಿಂಗಳು ಹಣವನ್ನು ಕಟ್ಟಬೇಕಾಗುತ್ತೆ. ಯಾವ ರೀತಿಯಾಗಿ ಹಣ ಕಟ್ಟಬೇಕಂದ್ರೆ, ಈಗ ಯಾರಾದರೂ ನೀವು 18 ವರ್ಷದಿಂದ ಕಟ್ತೀರಿ ಅನ್ನೋದಾದ್ರೆ, ಓಕೆನಾ, ನಿಮ್ಮ ವಯಸ್ಸು 18 ವರ್ಷದಿಂದ 60 ವರ್ಷವರೆಗೂ ನಾನು ಕಟ್ತೀನಿ ಅನ್ನೋದಾದ್ರೆ ನೀವು 50-50 ರೂಪಾಯಿ ಕಟ್ಟಬೇಕಾಗುತ್ತೆ. ಪ್ರತಿ ತಿಂಗಳು 50 ರೂಪಾಯಿ ಕಟ್ಟಿ. ಯಾಕಂದ್ರೆ ತಿಂಗಳಿನಲ್ಲಿ ಎಷ್ಟೋ ಹಣ ಖರ್ಚು ಮಾಡ್ತಿರ್ತೀವಿ, ಒಂದು 50 ರೂಪಾಯಿ ಪೇ ಕಟ್ಟೋದ್ರಲ್ಲಿ ನಮ್ಗೆ ಯಾವುದೇ ರೀತಿಯಾಗಿ ಸಮಸ್ಯೆ ಆಗಲ್ಲ. ಎಲ್ಲರೂ 50 ರೂಪಾಯಿ ಕಟ್ಟಿ, ಓಕೆನಾ? ಪ್ರತಿ ತಿಂಗಳು ನೀವು 50 ರೂಪಾಯಿ ಕಟ್ಟಿದ್ರೆ ನಿಮಗೆ 60 ವರ್ಷ ಆದ್ಮೇಲೆ ಏನಾಗುತ್ತಂದ್ರೆ ಎಲ್ಲರಿಗೂ ಏನಾಗುತ್ತಂದ್ರೆ ಪ್ರತಿ ತಿಂಗಳು 3000 ಹಣ ಆದ್ರೆ ಜಮಾ ಆಗುತ್ತೆ. ಈಗ ನಿಮಗೆ ಒಂದು 35 ವರ್ಷನೋ 40 ವರ್ಷನೋ ವಯಸ್ಸಾಗಿದೆ ಅನ್ಕೊಳ್ಳಿ, ನೀವು e_shram ಕಾರ್ಡ್ಗೆ ಅಪ್ಲೈ ಮಾಡ್ಬೇಕನ್ನೋದಾದ್ರೆ ನೀವು ತಿಂಗಳ ಎಷ್ಟು ಕಟ್ಟಬೇಕಾಗುತ್ತೆ ಅಂದ್ರೆ, ಇವಾಗಿಂದ ಕಟ್ತೀರಿ, ನಾವು 40 ವರ್ಷದಿಂದ ಕಟ್ತೀರಿ, ಈಗ ನಮ್ಮ ವಯಸ್ಸು 40, ನಮ್ಮ ವಯಸ್ಸು 35, ನಾವು ಇವಾಗಿಂದ ಅಮೌಂಟನ್ನು ಕಟ್ತೀವಿ ಅಂತ ನೀವು ಹೇಳೋದಾದ್ರೆ ನೀವು ತಿಂಗಳಿಗೆ 150 ರೂಪಾಯಿ ಕಟ್ಟಿದ್ರೆ ಸಾಕು. ನೀವು ತಿಂಗಳ ತಿಂಗಳ 150 ರೂಪಾಯಿ ಕಟ್ಟಿದ್ರೆ ನಿಮಗೂ ಅಷ್ಟೇ 60 ವರ್ಷ ಆದಮೇಲೆ ಏನಾಗುತ್ತೆ ಅಂದರೆ 3000 ಬರುತ್ತೆ, ಓಕೆನಾ? ಪ್ರತಿ ತಿಂಗಳು ನಿಮ್ಮ ನಿಮ್ಮ ಖಾತೆಗಳಿಗೆ ನೇರವಾಗಿ 3000 ಹಣ ಆದರೆ ಜಮಾ ಆಗುತ್ತೆ. ಈ ಒಂದು ಈ ಶ್ರಮ್ ಕಾರ್ಡನ್ನು ಪಡ್ಕೊಳ್ಳೋಕ್ಕೆ ನಾವು ಅರ್ಜಿಯಲ್ಲಿ ಸಲ್ಲಿಕೆ ಮಾಡಬೇಕಂತ ನೀವು ಕೇಳ್ತೀರಾ. ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದೇ, ಗೃಹಲಕ್ಷ್ಮಿ ಯೋಜನೆಯ ಅದು ಅರ್ಜಿ ಸಲ್ಲಿಕೆ ಮಾಡೋಕ್ಕೆ ನೀವು ಎಲ್ಲೆಲ್ಲಿ ಹೋಗಿದ್ರಿ? ಬಾಪೂಜಿ ಸೇವಾ ಕೇಂದ್ರ ಆಗಿರ್ಬೋದು, ಗ್ರಾಮ ಒನ್ ಆಗಿರ್ಬೋದು, ಬೆಂಗಳೂರು ಒನ್ ಆಗಿರ್ಬೋದು, ಇಲ್ಲೋಗಿ ನೀವು ಒಂದು ಈ ಶ್ರಮ್ ಕಾರ್ಡ್ಗೆ ಅರ್ಜಿ ಸಲ್ಲಿಕೆ ಮಾಡ್ಬೋದು. ಇದರಿಂದ ನಿಮಗೆ ತುಂಬಾನೇ ಬೆನಿಫಿಟ್ಸ್ ಇದಾವೆ, ಓಕೆನಾ? ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಳ್ತೀನಿ. ನಿಮಗೆ ಬೇರೆ ಏನೇ ಡೌಟ್ಸ್ ಇರಲಿ, ಈ ಶ್ರಮ್ ಕಾರ್ಡ್ ಬಗ್ಗೆ ಆಗಲಿ, ಗೃಹಲಕ್ಷ್ಮಿ ಬಗ್ಗೆ ಆಗಲಿ, ಅನ್ನಭಾಗ್ಯ ಬಗ್ಗೆ ಆಗಲಿ, ಈ ಯಾವುದೇ ಯೋಜನೆ ಅಡಿಯಲ್ಲಿ ನಿಮ್ಮ ನಿಮ್ಮ ಡೌಟ್ಸ್ ಏನೇ ಇರಲಿ, ಅದನ್ನು ವಿಡಿಯೋಗೆ ಲೈಕ್ ಮಾಡ್ಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಯಾವ ಟಾಪಿಕ್ಸ್ ಬಗ್ಗೆ ಹೆಚ್ಚಿಗೆ ಕಾಮೆಂಟ್ಸ್ ಇರುತ್ತೋ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಆದರೆ ಬರುತ್ತೆ.